ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನು ಒಂದು ಮಾತನ್ನು ಹೇಳಿದೆ, ನಾನು ಬೆಂಗಳೂರಲ್ಲಿರಲಿ, ಹೊರಗಡೆ ಇರಲಿ, ಎಲ್ಲೇ ಇರಲಿ, ಎಸ್ ಅಲ್ಲಿಂದಲೇ ಸುದ್ದಿ ವಿಶ್ಲೇಷಣೆ ಮಾಡ್ತೀನಿ ಅಂತ. ಸೊ ಹೊರಗಡೆ ಇದ್ದರೂ ಕೂಡ ಇವತ್ತು ಬಹಳ ಮಹತ್ವವಾದ ಒಂದು ವಿಚಾರದ ಬಗ್ಗೆ ನಾನು ಮಾತಾಡಲೇಬೇಕು. ಅದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜನ್ಮದಿನೋತ್ಸವ. ಸೊ ಇದ್ರ ಬಗ್ಗೆ ಈ ಹಿಂದೆ ಕೂಡ ನಾನು ಮಾತನಾಡಿದ್ದೆ. ಸೊ ಇವತ್ತು ಬೆಳಗಿನಿಂದ ಎಲ್ಲ ಮಾಧ್ಯಮಗಳಲ್ಲಿ ವರದಿ ಬರ್ತಾ ಇದೆ, ದಾವಣಗೆರೆಯಲ್ಲಿ ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತೆ ಅನ್ನೋದು. ಈಗಾಗಲೇ ಸಿದ್ದರಾಮಯ್ಯನವರ ಅಭಿಮಾನಿಗಳು ರಾಜ್ಯದ ಬೇರೆ ಬೇರೆ ಭಾಗದಿಂದ ದಾವಣಗೆರೆಗೆ ಬಂದು ತಲುಪಿದ್ದಾರೆ. ಅವರಿಗೆ ಊಟ, ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಂದು ಅಂದಾಜಿನ ಪ್ರಕಾರ ಸುಮಾರು ಆರು ಲಕ್ಷದಿಂದ ಒಂಬತ್ತು ಲಕ್ಷ ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಆ ಕಾರ್ಯಕ್ರಮದ ವಿವರಗಳನ್ನು ಕೊಡೋದಕ್ಕೆ ಬೇರೆ ಬೇರೆ ಮಾಧ್ಯಮಗಳಿವೆ, ಅವರು ವಿವರಗಳನ್ನು ಕೊಡ್ತಾರೆ. ನಾನು ಆ ಕಾರ್ಯಕ್ರಮದ ಪರಿಣಾಮದ ಬಗ್ಗೆ ಮಾತನಾಡ್ತೀನಿ. ಈ ಸಿದ್ದರಾಮಯ್ಯನವರ ಜನ್ಮದಿನೋತ್ಸವದ ಕಾರ್ಯಕ್ರಮ ಏನಿದೆ ಅದು ಮೊದಲಿಂದಲೇ ಕಾಂಗ್ರೆಸ್ ಪಕ್ಷದ ಒಳಗಡೆ ಒಂದು ರೀತಿಯ ಆಂತರಿಕವಾದ ಭಿನ್ನಾಭಿಪ್ರಾಯ ಉಂಟಾಗೋದಕ್ಕೆ ಕಾರಣ ಆಗಿದೆ. ಅದು ಇನ್ನೇನು ಅಲ್ಲ, ಈ ಕಾರ್ಯಕ್ರಮದಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಪ್ರದೇಶ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರಿಗೆ ಇರುಸು ಮುರುಸು ಉಂಟು ಮಾಡಿತು. ಆ ಕಾರಣದಿಂದ ಎಸ್ ಇದು ಬೇರೆ ಬೇರೆ ಚರ್ಚೆಗೆ ಗ್ರಾಸವನ್ನು ಒದಗಿಸಿ ಈಗ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವ ಎಲ್ಲ ಲಕ್ಷಣ ಈ ಬೆಳಗಿನ ಹೊತ್ತಿಗೆ ಕಾಣ್ತಾ ಇದೆ. ಸೊ ಆರರಿಂದ ಒಂಬತ್ತು ಲಕ್ಷ ಜನ ಬಂದು ಭಾಗವಹಿಸುವುದು ಸಾಮಾನ್ಯ ಅಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಅವರು ಉದ್ಘಾಟನೆ ಮಾಡ್ತಾರೆ. ಅವರು ಈಗಾಗಲೇ ದಾವಣಗೆರೆ ತಲುಪಲಿದ್ದಾರೆ. ಅವರು ನಿನ್ನೆನೇ ಅವರು ಹುಬ್ಬಳ್ಳಿಗೆ ಬಂದರು. ಅದಾದ ಮೇಲೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರ ಸಭೆ, ಪೊಲಿಟಿಕಲ್ ಅಫೇರ್ಸ್ ಕಮಿಟಿಯನ್ನು ಆ ಸಭೆ ಕೂಡ ನಡೀತು. ಅಲ್ಲಿ ಅವರು ಕೆಲವು ಮಹತ್ವದ ಸೂಚನೆಗಳನ್ನು ಕೊಟ್ಟರು ಅಂತ. ಅದಾದ ನಂತರ ಪತ್ರಿಕಾಗೋಷ್ಠಿ ನಡೆಸಿದಂಥ K C Venugopal, K P C ಸಿಯ ಒಟ್ಟಾರೆ ಸ್ಟ್ರಕ್ಚರ್ ಬಗ್ಗೆ ಕೂಡ ಅವರು ಮಾತನಾಡಿದ್ರು. ಹಾಗೆಯೇ ಮುಂದಿನ ಚುನಾವಣೆಗೆ ಹೇಗೆ ಸಿದ್ಧಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ನಡೆಸಿದ್ವಿ. ಮೂಲಗಳ ಪ್ರಕಾರ ರಾಹುಲ್ ಗಾಂಧಿ ಸುಮಾರು ನಲವತ್ತು ನಿಮಿಷಗಳ ಕಾಲ ಮಾತನಾಡಿದರು. ಯಾರು ಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಅಭ್ಯರ್ಥಿ, ಆ ಮಾತುಗಳನ್ನು ಆಡಕೂಡದು ಅನ್ನುವರು ಕಟ್ಟಪ್ಪಣೆ ಮಾಡಿದ್ದಾರೆ ಅನ್ನುವ ವರದಿಗಳು ಕೂಡ ಇವೆ. ಸೊ ಯಾವಾಗ ಕಾಂಗ್ರೆಸ್ ಬಹುಮತವನ್ನು ಫಸ್ಟ್ ಗಳಿಸಬೇಕು, ಗಳಿಸಿದ ಮೇಲೆ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು ತೀರ್ಮಾನ ತೆಗೆದುಕೊಳ್ತೀವಿ. ಅದು ಶಾಸಕರ ಅಭಿಪ್ರಾಯ ಪಡೆದು ಪಕ್ಷದ ವರಿಷ್ಠರು ಈ ಬಗ್ಗೆ ತೀರ್ಮಾನ ಕೈಗೊಳ್ತಾರೆ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ.
ಆದರೆ ಈ ಮಾತು ಅವ್ರು ಹೇಳಿದ ತಕ್ಷಣ ಸಿದ್ದರಾಮಯ್ಯ ಅಭಿಮಾನಿಗಳಾಗಲಿ ಡಿ ಕೆ ಅಭಿಮಾನಿಗಳಾಗಲಿ ಸುಮ್ಮನೆ ಆಗ್ಬಿಡ್ತಾರ ಅನ್ನುವ ಪ್ರಶ್ನೆ. ಯಾಕೆಂದರೆ ಇವರಿಬ್ಬರ ನಡುವೆ ಇನ್ನೊಂದು ಹೆಸರು ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಹರಿಬಿಟ್ಟಿದ್ದಾರೆ, ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ. ಎಸ್ ಆರ್ ಪಾಟೀಲ್ರವರ ಬಗ್ಗೆ ಅವರು ಮಾತನಾಡಿ ಇವರು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗುವವರ, ಆಗ ಬಯಸುವವರ ಪಟ್ಟಿ ಉದ್ದನೆ ಆಗ್ತಾ ಇದೆ. ಇದನ್ನು ಪಕ್ಕಕ್ಕಿಡೋಣ, ಅದು ಇನ್ನೊಂದು ಸಲ ನಾನು ಮಾತನಾಡ್ತೀನಿ. ಈಗ ನಾನು ಹೇಳ್ತಾ ಹೊರಟಿರುವುದು ಈ ಸಿದ್ದರಾಮಯ್ಯನವರ ಜನ್ಮ ದಿನೋತ್ಸವದ ಆಚರಣೆ ಏನಿದೆ ಅದು ಬೀರುವ ಪರಿಣಾಮಗಳು, ಕಾಂಗ್ರೆಸ್ ಪಕ್ಷದ ಒಳಗಡೆ ಬೀರುವ ಪರಿಣಾಮಗಳು, ಅದರಂತೆ ನೀವು ತೆಗೆದುಕೊಂಡ್ರೆ ಬಿ ಜೆ ಪಿಯ ಮೇಲೆ ಯಾವ ಪರಿಣಾಮ ಬೀರುತ್ತೆ, ಒಟ್ಟಾರೆಗೆ ಕರ್ನಾಟಕದ ರಾಜಕೀಯ ಸ್ಥಿತಿಗತಿಗಳೇನಿವೆ ಅದರ ಮೇಲೆ ಯಾವ ಪರಿಣಾಮ ಬೀರುತ್ತೆ, ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಈ ಪ್ರಶ್ನೆ ಬಗ್ಗೆ ಯಾವ ಮಾಧ್ಯಮಗಳು ಚರ್ಚೆ ಮಾಡಲ್ಲ ಅನ್ನೋದು ನನಗೆ ಗೊತ್ತು. ಅವ್ರು ಪೂರ್ಣ ಈಗ ಊಟಕ್ಕೆ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಸಾವಿರದ ಐನೂರು ಅಡುಗೆಯವರು ಇಂಥದ್ರಲ್ಲಿ ನಿರತರಾಗಿ, ಗೋಧಿ ಮೀಡಿಯಾ ಇರೋದೇ ಹಾಗೆ ಅವರ ವರದಿಗಾರಿಕೆನ. ಹಾಗಿದ್ರೆ ಇದು ಯಾವ ಪರಿಣಾಮ ಬೀರುತ್ತೆ? ಒಂದು ಮೊದಲನೇದಾಗಿ ತೆಗೆದುಕೊಳ್ಳೋಣ, ಸಿದ್ದರಾಮಯ್ಯನವ್ರ ಮೇಲೆ ಈ ಜನ್ಮದಿನೋತ್ಸವ ಯಾವ ಪರಿಣಾಮವನ್ನು ಬೀರುತ್ತೆ? ಯಾವತ್ತೂ ಕೂಡ ಇದುವರೆಗಿನ ತಮ್ಮ ರಾಜಕೀಯ ಬದುಕಿನಲ್ಲಿ ಸಿದ್ದರಾಮಯ್ಯನವರು ಈ ಪ್ರಮಾಣದಲ್ಲಿ ಅವರು ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡೇ ಇಲ್ಲ. ಸಣ್ಣ ಪ್ರಮಾಣದಲ್ಲೂ ಮನೆಯಲ್ಲಿ ಕೇಕ್ ಕೇಕ್ ಕಟ್ ಮಾಡಿಬಿಟ್ಟು ಏನು ಮಾಡ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ಅವ್ರು ಸಾರ್ವಜನಿಕವಾಗಿ ಮಾಡ್ತಾ ಇದ್ರು. ಆದರೆ ಈಗ ತಮ್ಮ ರಾಜಕೀಯ ಬದುಕಿನ ಒಂದು ಅಂತಿಮ ಘಟ್ಟದಲ್ಲಿ ಬಂದ ಸಿದ್ದರಾಮಯ್ಯ ಅವರಿಗೆ ಒಪ್ಪಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಂತೂ ತಮ್ಮ ಜನ್ಮದಿನೋತ್ಸವವನ್ನು ವೈಭವೋಪೇತವಾಗಿ ಆಚರಿಸುವುದಕ್ಕೆ ಅವರು ಒಪ್ಪಿಗೆ ಕೊಟ್ಟರು. ದಾವಣಗೆರೆ ಆಯ್ಕೆ ಆಯಿತು. ದಾವಣಗೆರೆ ಆಯ್ಕೆ ಮಾಡುವುದಕ್ಕೂ ಒಂದು ಕಾರಣ ಇದೆ. ಬಹುತೇಕ ರಾಜಕೀಯ ಪಕ್ಷಗಳು ದಾವಣಗೆರೆಯಿಂದ ಪ್ರಚಾರ ಶುರು ಮಾಡಿದ್ರೆ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅನ್ನುವ ಒಂದು ನಂಬಿಕೆ ರಾಜಕಾರಣಿಗಳಲ್ಲಿ, ರಾಜಕೀಯ ಪಕ್ಷಗಳಲ್ಲಿ ಇದೆ. ಜನತಾ ಪರಿವಾರದಿಂದ ಪ್ರಾರಂಭವಾಗಿ ಎಂಬತ್ತರ ದಶಕದಿಂದ ನಾನು ನೋಡ್ತಾ ಬಂದೆ, ರಾಜಕೀಯ ಪಕ್ಷಗಳು ದಾವಣಗೆರೆಯನ್ನು ಆಯ್ಕೆ ಮಾಡ್ತಾರೆ. ಅದು ಒಂದು ಮೂಢನಂಬಿಕೆನೋ ನಂಬಿಕೆನೋ ಇರ್ಬೋದು, ದಾವಣಗೆರೆ ಆಯ್ಕೆಯಾಗಿದೆ. ಅದರ ಜೊತೆಗೆ ಅದು ಮಧ್ಯ ಕರ್ನಾಟಕದಲ್ಲಿ ಇರೋದ್ರಿಂದ ಎಲ್ಲ ಕಡೆಯಿಂದ ಜನ ಬರುವುದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಇನ್ನೊಂದು ಕಾರಣ. ಈಗ ನಾನು ಎತ್ತಿದ ಪ್ರಶ್ನೆಗೆ ಬರೋಣ. ಇದು ಸಿದ್ದರಾಮಯ್ಯನವ್ರ ಮೇಲೆ ಯಾವ ಪರಿಣಾಮ? ಮೊದಲನೇದಾಗಿ ಸಿದ್ದರಾಮಯ್ಯನವ್ರನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಅಂದರೆ ಅವರು ಮುಖ್ಯಮಂತ್ರಿಯ ಆಕಾಂಕ್ಷಿ ಅನ್ನೋದೇನು ಈಗಾಗಲೇ ಬಹಿರಂಗ ಆಗಿದೆ. ಅವರು ಆ ಆ ಸ್ಥಾನಕ್ಕಾಗಿ ಪ್ರಬಲ ಪೈಪೋಟಿ ನೀಡುವ ಶಕ್ತಿಯನ್ನು ಈ ಸಮಾವೇಶ ಅವರಿಗೆ ಕೊಡುತ್ತೆ, ಅದು ಅನುಮಾನ ಬೇಕಾಗಿದೆ. ಸೊ ಈ ಸಮಾವೇಶ ಯಶಸ್ವಿಯಾಗಿ ನಡೆಯುವುದರಿಂದ ಉಳಿದ ಅಭ್ಯರ್ಥಿಗಳು ಹಿನ್ನಡೆಗೆ ಸಾಗ್ತಾರೆ, ಹಿಂದಕ್ಕೆ ಹೋಗ್ತಾರೆ. ಅವರ ನಾಯಕತ್ವ ಇನ್ನಷ್ಟು ಪ್ರಬಲ ಆಗುತ್ತೆ. ಯಾಕಂದರೆ ಅಲ್ಲಿ ಬಂದವರೆಲ್ಲ ಮನಸ್ಸಿರಲಿ ಇರದೇ ಇರಲಿ ಸಿದ್ದರಾಮಯ್ಯವ್ರನ್ನ ನೋಡಲೇಬೇಕು, ಅದಕ್ಕೆ ಮಾಧ್ಯಮದ ಪ್ರಚಾರ ಸಿಗುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರ ಮೇಲೆ ಇದು ಪೂರಕವಾದ ಒಂದು ಪರಿಣಾಮವನ್ನು ಬೀರುತ್ತೆ ಮುಖ್ಯಮಂತ್ರಿ ಅಭ್ಯರ್ಥಿ ಸ್ಥಾನಕ್ಕೆ.
ನಿನ್ನೆ ಏನೇ ರಾಹುಲ್ ಗಾಂಧಿ ಅವರು ಏನೇ ಇರಲಿ, ಇನ್ನೊಬ್ಬರು ಏನೇ ಹೇಳಲಿ, ಇದು ಸಿದ್ದರಾಮಯ್ಯನ ಪರವಾದ ಒಂದು ಅಲೆಯನ್ನು ಸೃಷ್ಟಿಸುತ್ತೆ. ಅದು ನೈಜವಾದ ಅಲೆಯೋ ಅಲ್ವೋ ಅನ್ನೋದು ಬೇರೆ ಚರ್ಚೆ ವಿಚಾರ. ಈಗಾಗಲೇ ಬೆಳಗ್ಗೆಯಿಂದ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಾಗದಿಂದ ಬಂದ ಜನ ಇದ್ದಾರೆ. ಬೆಳಗ್ಗೆ ತಿಂಡಿಗೆ ಒಂದು ಮೂರು ಲಕ್ಷ ಜನ ಇದ್ದರು. ಸೊ ಸಿದ್ದರಾಮಯ್ಯನವರು ಹೇಳಿದ ಪ್ರಕಾರ ಆರರಿಂದ ಒಂಬತ್ತು ಲಕ್ಷ ಲಕ್ಷ ಜನ ಇಲ್ಲಿ ಸೇರ್ಬೋದು. ನೀವು ಏನೇ ಅನ್ನಲಿ, ರಾಹುಲ್ ಗಾಂಧಿ ಏನೇ ಅನ್ನಲಿ, ಈಗಾಗಲೇ ಸಿದ್ದರಾಮಯ್ಯನವರು ಮುಂದಿನ ಮುಖ್ಯಮಂತ್ರಿ ಅನ್ನುವ ಘೋಷಣೆಗಳು ದಾವಣಗೆರೆಯಲ್ಲಿ ಪ್ರಾರಂಭ ಆಗಿ. ಸಿದ್ದರಾಮಯ್ಯನವ್ರನ್ನ ಬಾಯಿ ಮುಚ್ಚಿಸ್ಬೋದು, ಡಿ ಕೆ ಶಿವಕುಮಾರನ್ನ ಬಾಯಿ ಮುಚ್ಚಿಸ್ಬೋದು, ಆದರೆ ಅವರ ಅಭಿಮಾನಿಗಳು ಏನಿರ್ತಾರೆ ಅವ್ರು ಬಾಯಿ ಮುಚ್ಚೋಕೆ ಯಾರಿಗೂ ಆಗಲ್ಲ, ರಾಹುಲ್ ಗಾಂಧಿಗೂ ಆಗಲ್ಲ, ದೇವರಿಗೂ ಆಗಲ್ಲ. ಅದು ಈಗಾಗಲೇ ಪ್ರಾರಂಭ ಆಗಿದೆ. ಆದ್ದರಿಂದ ನಾನು ಈ ಮೊದಲು ಹೇಳಿದ ಹಾಗೆ ಸಿದ್ದರಾಮಯ್ಯನವರ ನಾಯಕತ್ವ ಪ್ರಬಲ. ಯಾವಾಗ ಸಿದ್ದರಾಮಯ್ಯನವರ ನಾಯಕತ್ವ ಪುಷ್ಟಿಯನ್ನು ಶಕ್ತಿಯನ್ನು ಪಡೆಯುತ್ತೋ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರಬಲವಾದ ಪೈಪೋಟಿಯನ್ನು ನೀಡ್ತಾರೆ. ಇಂಥ ಸನ್ನಿವೇಶದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗಾಗಲಿ, ಎಸ್ ಆರ್ ಪಾಟೀಲರಿಗಾಗಲಿ ಸಿದ್ದರಾಮಯ್ಯನವ್ರನ್ನ ಎದುರಿಸೋದು ಕಷ್ಟ. ಅವರ ನಾಯಕತ್ವ ಸಿದ್ದರಾಮಯ್ಯನವರ ಮುಂದೆ ಕುಸಿಯುತ್ತೆ. ಅದರ ಜೊತೆಗೆ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರನ್ನ ನಿರ್ಲಕ್ಷ ನಿರ್ಲಕ್ಷಿಸುವುದು ಸಾಧ್ಯ ಇಲ್ಲ ಅನ್ನುವ ಒಂದು ಮೆಸೇಜ್ ಏನಿದೆ, ಒಂದು ಸಂದೇಶ ಏನಿದೆ ಈ ಸಮಾವೇಶದಿಂದ ದೆಹಲಿಯನ್ನು ತಲುಪುತ್ತೆ. ಆ ಸಂದೇಶವನ್ನು ತೆಗೆದುಕೊಂಡೇ ರಾಹುಲ್ ಗಾಂಧಿ ಮತ್ತು ಕೆ ಸಿ ವೇಣುಗೋಪಾಲ್ ದೆಹಲಿಯ ವಿಮಾನ ಹತ್ತಾರೆ. ಅದಕ್ಕೂ ಅನುಮಾನ ಬೇಕಾಗಿಲ್ಲ. ಒಂದು ಕಡೆ ಸಿದ್ದರಾಮಯ್ಯ ಪ್ರಬಲರಾಗೋದು, ಮತ್ತೊಂದು ಅವರ ವಿರೋಧಿಗಳು, ವಿರೋಧಿಗಳಂತೂ ಕೂಡ ಅನ್ನಲ್ಲ, ಯಾರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಂಥ ಉಳಿದ ನಾಯಕರುಗಳು ದುರ್ಬಲರಾಗ್ತಾರೆ. That's one thing. Second thing, Congress ಮೇಲೆ. ಕಾಂಗ್ರೆಸ್ಗೆ ಇಂತಹ ಒಂದು ಜೀವಜಲ ಬೇಕಾಗಿತ್ತು, ಇಂಥ ಆಕ್ಸಿಜನ್ ಬೇಕಾಗಿತ್ತು. ಸೊ ಕಾಂಗ್ರೆಸ್ ಈಗಾಗಲೇ ಕರ್ನಾಟಕದಲ್ಲಿ ಗೆಲ್ಲಬಹುದು ಅನ್ನುವ ವಾತಾವರಣ ಏನಿದೆ ಅದು ಸೃಷ್ಟಿಯಾಗ್ತಾ ಇದೆ. ಬೇರೆ ಬೇರೆ ಸಮೀಕ್ಷೆಗಳನ್ನು ಹೇಳ್ತವೆ. ಸೊ ಬಿ ಜೆ ಪಿ ಎಂಬತ್ತರಿಂದ ತೊಂಬತ್ತು ಸ್ಥಾನ ಗೆಲ್ಲಬಹುದು, ಚಾನ್ಸಸ್ ಜಾಸ್ತಿ. ಆದರೂ ಕೂಡ ಕಾಂಗ್ರೆಸ್ ಇನ್ನೂ ಕೂಡ ಈ ತಂತಿಯ ಮೇಲಿನ ನಡಿಗೆಯನ್ನು ಮಾಡಲೇಬೇಕು. ಕಾಂಗ್ರೆಸ್ ಅಬ್ಸಲ್ಯೂಟ್ ಮಸ್ ಮೆಜಾರಿಟಿ ಬರದೇ ಇದ್ದರೆ, ಸೊ ಜೆ ಡಿ ಎಸ್ ಬೆಂಬಲ ಅನಿವಾರ್ಯ ಆದರೆ ಆ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನು ಎಷ್ಟೇ ಪ್ರಬಲ ನಾಯಕರಾಗಲಿ ಅವರು ಮತ್ತೆ ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಏನು ನೂರ ಹದಿಮೂರು ಸ್ಥಾನವನ್ನು ಗೆಲ್ಲುವ ಒಂದು ವಾತಾವರಣ ಈ ಸಮಾವೇಶದಿಂದ ಸೃಷ್ಟಿಯಾಗುವ ಚಾನ್ಸಸ್ ಇದೆ. ನಾನು ಹೀಗೇನೆ ಅಂತ ಹೇಳಲಾರೆ, ನಾನು ಜ್ಯೋತಿಷಿನೂ ಅಲ್ಲ, ನಾನು ಜ್ಯೋತಿಷದಲ್ಲಿ ನಂಬಿಕೆನೂ ಇಲ್ಲ. ನಾನೊಬ್ಬ ರಾಜಕೀಯ ವಿಶ್ಲೇಷಕ, ನಾನು ವಿಶ್ಲೇಷಣೆ ಮಾಡೋದು ಅಷ್ಟೇ. ಅದಕ್ಕೆ ನಾನು ವಿಶ್ಲೇಷಣೆ ಮಾಡುವುದಕ್ಕೆ ಅದಕ್ಕೆ ಬೇಕಾದ ಪೂರಕ ಮಾಹಿತಿಗಳಿರಬೇಕು. ಸೊ ಫೈನ್, ಸಿದ್ದರಾಮಯ್ಯರು ಪ್ರಬಲರಾಗ್ತಾರೆ, ಕಾಂಗ್ರೆಸ್ ಹೈಕಮಾಂಡಿಗೆ ಒಂದು ಮೆಸೇಜ್ ಹೋಗುತ್ತೆ, ಸಿದ್ದರಾಮಯ್ಯನವರು ನಿರ್ಲಕ್ಷ್ಯಕ್ಕೆ ಸಾಧ್ಯ ಅಲ್ಲ. ಅದರಂತೆ ಉಳಿದ ಮುಖ್ಯಮಂತ್ರಿ ಪೈಪೋಟಿ ಯಾರ್ಯಾರು ಮಾಡ್ತಾರೆ ಅವರು ದುರ್ಬಲರಾಗ್ತಾರೆ. Come to the B J P. ನಾವು ಬಿ ಜೆ ಪಿ ಮೇಲೆ ಇದು ಯಾವ ಪರಿಣಾಮವನ್ನು ಬೀರುತ್ತೆ?
ಮೊದಲನೇದಾಗಿ ಬಿ ಜೆ ಪಿ ರಾಜ್ಯದಲ್ಲಿ ದುರ್ಬಲವಾಗಿದೆ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಮಾಧ್ಯಮವನ್ನು ತಮ್ಮ ಕೈಲಿಟ್ಕೊಂಡು ತಮಗೆ ಬೇಕಾದಂಥ ಶಕ್ತಿ, ವಿಟಮಿನ್ ತಗೊಳ್ಳೋದಕ್ಕೆ ಬಿ ಜೆ ಪಿ ಯತ್ನ ಮಾಡಿದರೂ ಕೂಡ ಸಾಮಾನ್ಯ ಜನ ಬಿ ಜೆ ಪಿಯನ್ನು ಉಗಿತಾ ಇದ್ದಾರೆ, ಸಾಮಾನ್ಯ ಜನ ಮುಖ್ಯಮಂತ್ರಿಗಳನ್ನು ಉಗಿತಾ ಇದ್ದಾರೆ. ಸೊ ಇದನ್ನು ಇಷ್ಟು ಇನ್ನೂ ಒಂದು ವರ್ಷದ ಒಳಗಡೆ ಇನ್ನು ಚುನಾವಣೆ ಬರ್ತಾ ಎಂಟೊಂಬತ್ತು ತಿಂಗಳಲ್ಲಿ ಅದನ್ನು ಸರಿಪಡಿಸುವುದು ಕಷ್ಟ. ಆದ್ದರಿಂದ ಬಿ ಜೆ ಪಿಯ ಸ್ಥಿತಿ ಇಲ್ಲಿ ಉತ್ತಮವಾಗಿಲ್ಲ. ಸಿದ್ದರಾಮಯ್ಯನವರ ಈ ಜನ್ಮದಿನೋತ್ಸವದ ಕಾರ್ಯಕ್ರಮ ಏನಿದೆ ಅದು ಬಿ ಜೆ ಪಿಯ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಯಾಕೆಂದರೆ ಒಂದು ಹಿಜಾಬ್ ಮೊದಲಾದ ಘಟನೆಗಳೇನಿವೆ, ಮುಸ್ಲಿಂ ವ್ಯಾಪಾರಿಗಳ ನಿಷೇಧ, ಹಿಜಾಬು, ಅಜಾನ್ ಇಂಥ ಘಟನೆಗಳು ಮತವನ್ನು ತಂದು ಕೊಡಬಹುದು ಅನ್ನೋದು ಬಿ ಜೆ ಪಿಯ ನಿರೀಕ್ಷೆ ಆಯಿತು. ಆ ಕಾರಣಕ್ಕೆ ಅದಕ್ಕೆ ಬೇಕಾದಷ್ಟು ಶಕ್ತಿ ತುಂಬಿ ಯತ್ನ ಮಾಡ್ತು ಬಿ ಜೆ ಪಿ, ಸರ್ಕಾರ ಮಾಡ್ತು. ಆದರೆ ಯಾವಾಗ ಪ್ರವೀಣ್ ಅನ್ನುವ ಕಾರ್ಯಕರ್ತನ ಹತ್ಯೆ ಆಯಿತೋ ಎಲ್ಲ ರಿವರ್ಸ್ ಹೋಗಿತ್ತು. ಒಂದು ಬಿ ಜೆ ಪಿಯ ಒಳಗಡೆ ಇರುವವರು ಯಾರಿದ್ದಾರೆ, ಒಳಗಡೆ ಇರುವ ಸಂಘದ ಕಾರ್ಯಕರ್ತರು, ಕಾಲಾಳುಗಳು ಏನಿದ್ದಾರೆ ಅವರು ಈಗ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅವರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತ ಅಂದರೆ ಅವರು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದು ದೂರಗಾಮಿ ಪರಿಣಾಮಗಳನ್ನು ಬೀರೇ ಬೀರುತ್ತೆ. ಅಂದರೆ ಬಿ ಜೆ ಪಿ ಒಳಗಡೆ ಶಿಥಿಲಗೊಂಡಿದೆ. ಅದನ್ನು ಸರಿಪಡಿಸುವುದಕ್ಕಾಗಿ ಇವತ್ತಿನ ದಿನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಯಾವುದೋ ಒಂದು ಕಾರ್ಯಕ್ರಮ ಇದೆ, ಬಟ್ ಒಂದು ದಿನ ಇರ್ತಾರೆ. ಮೋಸ್ಟ್ ಪ್ರಾಬಬ್ಲಿ ಅದು ಬಿ ಜೆ ಪಿಯ ವರಿಷ್ಠರನ್ನು ಕೂಡ ತಲ್ಲಣಗೊಳಿಸಿದೆ. ನಾವು ಅಧಿಕಾರ ಕಳ್ಕೊತೀವಿ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಅದಕ್ಕೆ ಅವರು ಅಮಿತ್ ಶಾ ಚಾಣಕ್ಯ ಅಂತ ನಮ್ಮ ಮಾಧ್ಯಮಗಳೊಂದು ಬೀರ್ಕೊಂಡು, ಯಾವ ಸೀಮೆ ಚಾಣಕ್ಯನೋ ಗೊತ್ತಿಲ್ಲ, Chanakya Chanakya B J P Chanakya ಅಂತ ಈ ಬಹುಪರ ಕೇಳುವ ಮಾಧ್ಯಮಗಳು ಗೋಧಿ ಮೇ ಹೊಗಳ್ತಾನೆ ಇದೆ. ಆಗ ಚಾಣಕ್ಯ ಇಲ್ಲಿ ಬಂದು ಏನು ಮಾಡ್ತಾರೋ ಗೊತ್ತಿಲ್ಲ. ಇದೇ ಟೈಮಿಗೆ ಅವರು ಬರ್ತಿದ್ದಾರೆ ಸರಿಪಡಿಸ. ಅಂದರೆ ಬಿ ಜೆ ಪಿಯ ವರಿಷ್ಠರಿಗೆ ತಮ್ಮ ಪಕ್ಷ ಕರ್ನಾಟಕದಲ್ಲಿ ಸೋಲಬಹುದು ಅಂತ ಅನಿಸಿದೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಇನ್ನೂ ಪವರ್ಫುಲ್ಲಾಗಿ ಎಮರ್ಜ್ ಆಗ್ತಿದ್ದಾರೆ. ಯಾವಾಗ ಸುದ್ರ ಸಿದ್ದರಾಮಯ್ಯ ಪವರ್ಫುಲ್ ಆಗ್ತಾ ಹೋಗ್ತಾರೋ ಬಿ ಜೆ ಪಿ ದುರ್ಬಲ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಬಿ ಜೆ ಪಿ ಕಾಂಗ್ರೆಸ್ ಪಕ್ಷದ ಬೇರೆ ಯಾವ ನಾಯಕರ ಮೇಲೆ ಕೂಡ ಅಟ್ಯಾಕ್ ಮಾಡಲ್ಲ, ಓನ್ಲಿ ಸಿದ್ದರಾಮಯ್ಯ ಅಟ್ಯಾಕ್ ಮಾಡಲ್ಲ. ಅವರ ವಾಟ್ಸಪ್ ಯೂನಿವರ್ಸಿಟಿಗಳು, ಸೋಷಿಯಲ್ ಮೀಡಿಯಾಗಳು, ಆ social media social media handle ಮಾಡೋ ಜನ ಸದಾ ಸಿದ್ದರಾಮಯ್ಯನವರು ಟಾರ್ಗೆಟ್ ಮಾಡ್ತಾ ಮಾಡ್ತಾ ಹೋಗಿ ಆದಷ್ಟು ಸಿದ್ದರಾಮಯ್ಯನವರನ್ನು ದುರ್ಬಲಗೊಳಿಸಬೇಕು. ಆದರೆ ಈ ಸಮಾವೇಶ ಏನಿದೆ, ಈ ಸಮಾವೇಶದ ಬಗ್ಗೆ ನಾನು ನಂತರ ಮಾತಾಡ್ತೀನಿ ಮುಗಿದ ಮೇಲೆ ಸಂಜೆ. ಈ ಸಮಾವೇಶದಲ್ಲಿ ಬಿ ಜೆ ಪಿಯ ದೌರ್ಬಲ್ಯಗಳೇನಿವೆ, ಬಿ ಜೆ ಪಿ ಹೇಗೆ ಜನವಿರೋಧಿಯಾಗಿದೆ ಅನ್ನೋದನ್ನು ರಾಜ್ಯದ ಜನತೆಗೆ ತಿಳಿಸುವ ಒಂದು ಯತ್ನ ನಡೀತಿದೆ. ಈ ಯತ್ನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಕ್ಸಸ್ ಆಗ್ತಾರೆ ಅಂತ ನಾನು ಹೇಳಲ್ಲ.
Five percent, ten percent, that is enough for them. So ಅದರಿಂದ ಇದು ಬಿ ಜೆ ಪಿಗೆ ಒಂದು ಎಚ್ಚರಿಕೆಯ ಗಂಟೆ ಆಗುತ್ತೆ ಈ ಸಮಾವೇಶ. ಮತ್ತು ಈಗಾಗಲೇ ದುರ್ಬಲವಾಗಿ ಕುಸಿಯುತ್ತಿರುವ ಬಿ ಜೆ ಪಿಗೆ ಆಕ್ಸಿಜನ್ ಪ್ರಮಾಣ ಇನ್ನಷ್ಟು ಕಡಿಮೆ ಆಗುತ್ತೆ. There is a serious thing for B J P. So ಅದರಿಂದ ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿಯ ಶಕ್ತಿ ತುಂಬುವುದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ವೈಯಕ್ತಿಕವಾಗಿ ಶಕ್ತಿಯನ್ನು ತುಂಬುತ್ತಾ ಹೋಗುತ್ತೆ. ಸೊ ಈ ಕಾರ್ಯಕ್ರಮದ ಮೂಲಕ ಶಕ್ತಿಯನ್ನು ಪಡೆಯುವ ಸಿದ್ದರಾಮಯ್ಯನವರ ಮುಂದೂ ಕೂಡ ಕೆಲವು ಜವಾಬ್ದಾರಿ ಇವೆ ಅಂತ ನಮಗೆ. What is that? ಏನು? ಅವರು ಪಕ್ಷದ ಎಲ್ಲ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನು ಇವತ್ತಿಂದ ಪ್ರಾರಂಭ ಮಾಡಿ. ಯಾಕಂದರೆ ವೇದಿಕೆ ಮೇಲಿರುವವರೆಲ್ಲ ಸಿದ್ದರಾಮಯ್ಯನ ಹೊಡಿಬೇಕು, ಹೊಗಳಬೇಕಾದ ಅನಿವಾರ್ಯತೆಯಲ್ಲಿರ್ತಾರೆ. ಇವತ್ತು ಹೊಗಳೇ ಹೊಗಳ್ತಾರೆ. ಆದರೆ ಸಿದ್ದರಾಮಯ್ಯನವರ ಜವಾಬ್ದಾರಿ ಜಾಸ್ತಿ ಆಗ್ತಾ, ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹಿರಿಯ ನಾಯಕರಿಗೆ ಕೊಡಬೇಕಾದ ಗೌರವವನ್ನು ಕೊಟ್ಟು ಅವರು ಕೆಲಸ ಮಾಡಬೇಕು. ಅದರ ಜೊತೆಗೆ ತಮ್ಮ ಸುತ್ತಮುತ್ತ, ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಅವರು ತಮ್ಮ ಸುತ್ತಮುತ್ತ ಎಲ್ಲ ಜನ ಸಮುದಾಯದವರನ್ನು ಹತ್ತಿರದಲ್ಲಿಟ್ಕೋಬೇಕು. ಕೇವಲ ಒಂದೇ ಜಾತಿಯವರನ್ನಲ್ಲ, ಲಿಂಗಾಯತರನ್ನು, ಒಕ್ಕಲಿಗರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಯತ್ನ ಮಾಡಬೇಕು. ಈ ಎಲ್ಲ ಯತ್ನ ಮಾಡಿದರೆ ಈ ಒಂದು ಸಮಾವೇಶದ ಯಶಸ್ಸಿನ ಫಲ ಸಿದ್ದರಾಮಯ್ಯನವರಿಗೆ ದಕ್ಕಬಹುದು. ಅದು ಕೂಡ ನೂರಕ್ಕೆ ನೂರು ಅಂತ ನಾನು ಹೇಳಲಾರೆ. ಯಾಕಂದರೆ ಈಗಲೂ ಕೂಡ ಕಾಂಗ್ರೆಸ್ ಅಬ್ಸಲ್ಯೂಟ್ ಮೆಜಾರಿಟಿ ಪಡೆಯುವ ವಾತಾವರಣ ಇದ್ದೇ ಇದೆ ಅಂತ ಹೇಳುವ ಸ್ಥಿತಿ ಇಲ್ಲ. ಒಂದು ಹತ್ತು ಸೀಟ್ ಕಡಿಮೆ ಬಿದ್ದರೂ ಕೂಡ ಕಾಂಗ್ರೆಸ್ ವರಿಷ್ಠರು ನೇರವಾಗಿ ಜೆ ಡಿ ಎಸ್ ಜೊತೆಗೆ ಮಾತಾಡ್ತಾರೆ, ಕುಮಾರಣ್ಣನ ಜೊತೆ ಮಾತಾಡ್ತಾರೆ, ದೇವೇಗೌಡರ ಜೊತೆ ಮಾತಾಡ್ತಾರೆ. ಎಲ್ಲ ಹಾಕಿದವರು ಒಂದೇ ಷರತ್ತು ಹಾಕ್ತಾರೆ ಅವರು ಜೆ ಡಿ ಎಸ್ನವರು. ಓಕೆ, ನಾವು ನೀವು ಸೇರಿ ಸರ್ಕಾರ ಮಾಡೋಣ, ಆದರೆ ಒಂದು ಸಿದ್ದರಾಮಯ್ಯ ಮಾತ್ರ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಬಾರ್ದು. ಅಲ್ಲಿಗೆ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ಅಂತ್ಯ ಆಗುತ್ತೆ. ಯಾಕೆಂದರೆ ಮುಂದೆ ಈ ಚುನಾವಣೆ ಮುಗಿದು ಮುಂದಿನ ಚುನಾವಣೆ ಬರೋ ಹೊತ್ತಿಗೆ ಅವರಿಗೆ ಎಂಬತ್ತಾಗಿರುತ್ತೆ. ಸೊ ಆ ಕಾರಣಕ್ಕೆ ಅವರು ಹೇಳಿದಾಗ ಇದು ಅವರ ಕೊನೆಯ ಚುನಾವಣೆ. ಈ ಕಾರಣಕ್ಕಾಗಿ ಅವರು ಮೊದಲನೇದಾಗಿ ನಿನ್ನೆ ರಾಹುಲ್ ಗಾಂಧಿ ಸಭೆಯೆಲ್ಲ ಏನು ಹೇಳಿದ್ದಾರೆ, ಪಕ್ಷ ಗೆಲ್ಲಿಸುವ ಕೆಲಸವನ್ನು ಮಾಡಬೇಕು, ಅದಕ್ಕೆ ಬೇಕಾದ ಕಾರ್ಯತಂತ್ರ, ಈ ಹೊರಗಡೆ ಕಾರ್ಯಕ್ರಮಗಳು ಬೇಕು, ನಾನು ಡಿನೈ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಈ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತೆ ಅನ್ನೋದ್ರ ಬಗ್ಗೆ ನಂದೇ ನಂದೇ ಆದ ಅಭಿಪ್ರಾಯ ಇದೆ. ಅದನ್ನು ನಾನು ಈಗ ಹೇಳಲಾರೆ, ನಂತರ ಇನ್ನೊಂದು ದಿನ ಹೇಳ್ತೀನಿ. ನನ್ನ ಪ್ರಕಾರ ಅಗತ್ಯ ಇತ್ತೆ ಅನ್ನೋದ್ರ ಬಗ್ಗೆ ನನಗೆ ಸಂಶಯ ಇದೆ. ಇರುವೆ ಇದೆಲ್ಲ ಕೆಲಸವನ್ನು ಸಿದ್ದರಾಮಯ್ಯ ಮಾಡಿದರೆ ಇವತ್ತಿನ ಸಮಾವೇಶದ ಫಲ ಅವರಿಗೆ ದಕ್ಕಬಹುದು, ಅದಿಲ್ಲದಿದ್ದರೆ ದಕ್ಕಲ್ಲ. ಒಟ್ಟಾರೆಯಾಗಿ ಒಟ್ಟಾರೆಯಾಗಿ finally I will tell you, ಕರ್ನಾಟಕದ ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಪರಿಣಾಮವನ್ನು ಸಿದ್ದರಾಮಯ್ಯನವರ ಈ ಜನ್ಮದಿನೋತ್ಸವ ಬೀರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. Let us wait.
ಓಕೆ, ಫೈನ್, ಎಲ್ಲರಿಗೂ ಒಳ್ಳೆಯದಾಗಲಿ. ಸಂಜೆ ನಾನು ಮುಗಿದ ಮೇಲೆ ಒಂದು ವಿಶ್ಲೇಷಣೆ ಮಾಡ್ತೇನೆ, ಸಂಜೆ ಅಥವಾ ಬೆಳಗ್ಗೆ ಏನು ಮುಂದಿಂದು. ಎಲ್ಲರಿಗೂ ಇವತ್ತಿನ ದಿನ ಶುಭ ಕೋರ್ತೇನೆ. ನಮಸ್ಕಾರ.